ಇವತ್ತಿನ ವೀಡಿಯೋಲಿ ನಾವು ಒಂದು ವೀಕೆಂಡ್ ರೈಡ್ ಹೋಗ್ತಾ ಇದ್ದೀರಿ. Wow, crazy fly by. ಹಾಂ ಹಾಂ ಹಾಂ, ಓಹೋ, ಕ್ರೇಜಿ ವೀಲಿ ಅದು. ಯೋ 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 ಯೋ, ಅವನು ಯಾರು? ಬಿಗ್ ಬೇಗ್ ಬಂದರೆ ಇವಾಗ ಒಳ್ಳೆ ರೈಡ್ ಇತ್ತಂತು. ಲಾಸ್ಟ್ ಸಲ ಹಿಂಗೆಲ್ಲ ರೈಡಿಗೆ ಬಂದಿರಿ ಬಿಗ್ ಬೇಗೆ, ಆದರೆ ಇವತ್ತು ಅದೇನೋ ಗೊತ್ತಿಲ್ಲ, ತುಂಬ ಬೇಗ ಬಂದಂಗೆ ಅನ್ನಿಸ್ತಿದೆ. ಇಲ್ಲೊಂದು ಸ್ವಲ್ಪ ಹೊತ್ತು ಬ್ರೇಕ್ ಹಾಕ್ತೀರಿ, ಲೈನಪ್ ಬಂದು ಈ ಥರ ಇದೆ, ನಾನು ಸ್ವಲ್ಪ ಹೊತ್ರಲ್ಲಿ ತೋರಿಸ್ತೀನಿ.
ಬನ್ನಿ, ಬರ್ಗರ್ ಕಿಂಗಲ್ಲಿ ಬ್ರೇಕ್ಫಾಸ್ಟ್ ಅಂತ ನಿಲ್ಸಿದ್ರೆ.
ಸೊ ತಿಂದಿದ್ದೆಲ್ಲ ಆಯಿತು. ಯಾವ್ಯಾವ ಗಾಡಿ ಮತ್ತು ಕಾರ್ ಬಂದಿದೆ ಅಂತ ತೋರಿಸ್ಬೇಕಾಯ್ತು. ಕಾರ್ ಯಾವುದೋ ಪೋರ್ಷ್ ಬಂದಿದೆ ಅಂತ ಅಂತಿದ್ರು. ವೆಲ್ಫೇರ್ ಕಾಣಿಸ್ತಿದೆ. ಓಹೋ, ಆ ಬರ್ಗಂಡಿ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ವಾವ್, ಯಾವುದು ಬಾಕ್ಸ್ ಸ್ಟಾರಾ? ಪೇಂಟ್ ನೋಡೋಣ ಬನ್ನಿ ಹಿಂಗಿದೆ ಅಂತ. ಓಹೋ, ಮೆಟಾಲಿಕ್ ಫಿನಿಶ್, ಲೈಟ್ಸ್ಗೂ P P F K M N S. So ಬನ್ನಿ ಹಾಗೆ ಗಾಡಿಗಳೆಲ್ಲ ತೋರಿಸ್ತೀನಿ. ಗೋಲ್ಡ್ ಸ್ಟಾರ್ ಎಲ್ಲ ಇದೆ, ಬಿ ಎಸ್ ಅದು. ನೈಸ್. ಇಲ್ಲ ಅವಾಗಲೇ ಎಸ್ ತೌಸಂಡ್ ಆರ್ ಆರ್ ಎಲ್ಲ ಇತ್ತು. ನಾವು ಬ್ರೇಕ್ಫಾಸ್ಟ್ ಮಾಡ್ಕೊಂಬರೋಷ್ಟರಲ್ಲಿ ಎಲ್ಲ ಹೊಂಟೋಗಿದ್ದಾರೆ. ಇನ್ನು ಆ ಕಡೆ ಒಂದು ಲೈನಪ್ ಇದೆ, ಬನ್ನಿ ತೋರಿಸ್ತೀನಿ ಅವನು. ಸೊ ಇದು ನಮ್ಮ ಗ್ರೂಪ್ ಲೈನಪ್ಪು. ದರ್ಶನ್ದು ತ್ರೀ ಟೆನ್ನು, ತೇಜಸ್ ಇಂಟರ್ಸೆಪ್ಟರು, ಲಿಖಿತದು ಝೀ ನೈನ್ ಹಂಡ್ರೆಡು, ನನ್ನ ಬ್ಯೂಟಿಫುಲ್ ಹಾಯಾಬೂಸಾ, ಮತ್ತು ತಿಲಕ್ದು ಝೀ ನೈನ್ ಹಂಡ್ರೆಡ್ ಇದೆ. ನಾ ಈ ಕಡೆ ನೋಡಿದ್ರೆ full Z X ten ಆರು ಹಾಯಾಬೂಸಾ. ಆಗಲೇ ಕ್ರೇಜಿ ಗ್ಯಾಂಗ್ ಒಂದು ಸಿಕ್ಕಿತ್ತಲ್ಲ, ವಿಲಿ ಗ್ಯಾಂಗು, ಅದು six hundred I R one five. ಆವಾಗಲೇ ನಮ್ಮ ಜೊತೆ ಜಾಯ್ನ್ ಆಗಿತ್ತಲ್ಲ ಗ್ರೂಪು, ಅದು ಇವಾಗ ಓಡ್ತಾ ಇದ್ದಾರೆ. ಆಹಾ, ಕ್ರೇಜಿ ಲೌಡ್ ಇದೆ ಬೈಕುಗಳು. ಆಲ್ಮೋಸ್ಟ್ ಆಲ್ ಎಲ್ಲ ಆಫ್ಟರ್ ಮಾರ್ಕೆಟ್ ಇರೋದು ಹಾಯಾಬೂಸಾ ಒಂದು ಬಿಟ್ಟು. ಎಸ್ ಸಿ ಆ್ಯರೋ, ಓಹೋ, ಕ್ರೇಜಿ ಪಾಪ್ಸ್. ಹಾಂ, ಬ್ಯಾರಲ್ ಎಕ್ಸಾಸ್ಟ್ ಅದು, ಆರೋ ಎಸ್ ಸಿ ಕ್ರೇಜಿ. ಇವ್ರ ಜೊತೆಲಿ ಹೋಗ್ಬೇಕಂತ ಇದ್ದಿದ್ದು, ಬಟ್ ನಾವು ಇನ್ನೂ ಫೋಟೋ ಎಲ್ಲ ಇಡಿಸ್ಬೇಕಾಯ್ತು ಬಿಗ್ ಬೇ ಹತ್ರ, ಸೊ ಅದಕ್ಕೆ ಸ್ಲೋ ಆಯಿತು.
ಸೊ ಬನ್ನಿ, ಗಾಡಿನೆಲ್ಲ ನೀಟಾಗಿ ಲೈನ್ ಅಪ್ ಮಾಡಿ ಆ ಬಿಗ್ ಬೇದು ಒಂದು ಫೋಟೋ ಬೇಕಾಯಿತು. ಸೊ ಫೋಟೋಸ್ ಗೀಟೋಸ್ ಎಲ್ಲ ಆಯಿತು ತಮ್ನೇಲ್ಗೆ, ಸ್ಟೋರೀಸು ಅಷ್ಟೇ ಎಲ್ಲ ಹಿಡ್ದಿದ್ದೀರಿ. ಇನ್ನೇನಿಲ್ಲ, ಇಲ್ಲಿಂದ ಹೊರಡೋದು ಅಷ್ಟೇ. ನಾನು ರೈನಾಕ್ಸ್ ಫುಲ್ ಗ್ಲೌಸ್ಗೆ ಶಿಫ್ಟ್ ಆಗ್ತಾಯಿದ್ದೀನಿ. ಡೈನೀಸಿ ಅಂದರೆ ಹಿಂಸೆ, ಟೈಮ್ ಬೇಕು ಅದನ್ನು ಹಾಕೊಳೋದಕ್ಕೆ. ಅದೆಲ್ಲ ಹಾಕ್ಕೊಬೇಕಂದ್ರೆ ಇನ್ನೊಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಅದಕ್ಕೆ ಆರಾಮಾಗಿ ರೈನಾಕ್ಸ್ ಹಾಕ್ಕೊಂಡೆ. ಅದ್ರಲ್ಲಿ ಬೇರೆ ಎಲ್ಲರೂ ಸೆಕೆ ಆಗ್ತಿದೆ, ಫಸ್ಟ್ ಬೇಗ ಹೋಗೋಣ ಅಂತಿದ್ರು. ಸುಮ್ಮನೆ ಕಾಯ್ಸೋಕ್ಕಾಗಲ್ಲ ಏನಿಲ್ಲ. ಅದಕ್ಕೆ ಇದು ಹೆಂಗಿದ್ರು ಕಂಫರ್ಟಬಲ್ ಆಗಿದೆ ಮತ್ತು ಬೇಗ ಬೇಗ ಹಾಕೊಂಬಿಡ್ಬೋದು, ಯಾಕಂದರೆ ವೇರೋಟ ಹೋಗಿದೆಯಲ್ಲ ಆಲ್ರೆಡಿ, ಈಸಿ. ಬನ್ನಿ ಓಡೋಣ. ಟು ಏಯ್ಟಿ ಸೆವೆನ್ ಕಿಲೋಮೀಟರ್ಸ್ ಅಷ್ಟೇ ಫಸ್ಟ್ ಸರ್ವಿಸ್ಗೆ. ಮೋಡು ಹೇಗೆ ಚೇಂಜ್ ಮಾಡ್ಕೊಂಬಿಡೋಣ ನೋಡೋಣ ಇವಾಗ ಹಿಂಗಿರುತ್ತೆ ಪವರ್ ಡಿಫ್ರೆನ್ಸ್ ಅಂತ. ಆಲ್ರೆಡಿ ಸ್ಟಾರ್ಟಿಂಗಲ್ಲೆಲ್ಲ ಓಡಿಸಿದ್ದೀನಿ, ಗೊತ್ತಿದೆ ಹೆಂಗಿದೆ ಅಂತ. ಬಟ್ ಇವಾಗ ಹೈವೇ ಅಲ್ಲಿ ಎಂಥ ಮಜಾ ಕೊಡುತ್ತೆ ಅಂತ ನೋಡೋಣ. ಓಹೋ, ಇನಿಷಿಯಲಲ್ಲಿ ಹೆವಿ ಟಾರ್ಕ್ ಇದೆ. ಹ್ಞೂ, ಗ್ಲೌಸ್ ಬಿಚ್ಕೊಂಬಿಟ್ಟಿದ್ಯಲ್ಲಪ್ಪ. ಹಾಂ ಹಾಂ, ಆರು ಎಕ್ಸಾಸ್ಟ್ ಕಿರ್ಚ್ಕೊಳ್ಳುತ್ತೆ. Off road off road off road. Wow, next level torque ಇದೆ. ವಾ ವಾ, ಇನ್ನು ಫುಲ್ ಪೊಟೆನ್ಷಿಯಲ್. ಇವಾಗ ಸರ್ವಿಸ್ ಏನಾದರೂ ಆಗೋದ್ರೆ ಟ್ವೆಲ್ ತೌಸಂಡ್ ತರ್ಟೀನ್ ತೌಸಂಡ್ ಅಲ್ಲೆಲ್ಲ ಹೆಂಗಿರುತ್ತೆ ಯೋಚನೆ ಮಾಡಿ. ಎಷ್ಟು ದಿನಗಳು ಸಿ ಎಲ್ ಓಡಿಸಿ ಓಡಿಸಿ ಏನಪ್ಪ ಪವರೇ ಇಲ್ಲ ಈ ಗಾಡಿಯಲ್ಲಿ ಅಂತ ಅನ್ಕೊತಾ ಇದ್ದೆ. ಹೇಗೆ ಶಿಫ್ಟ್ ಮಾಡ್ಕೊಂಡಿದ್ದಾದ್ಮೇಲೆ ಅದೆಲ್ಲ ಕಂಪ್ಲೀಟ್ಲಿ ಚೇಂಜ್ ಆಗೋಯ್ತು ನೋಡಿ. ಫೋರ್ತ್ ಗೇರಲ್ಲಿದ್ರೂ ಎಂಥ ಟಾರ್ಕು.
ಲಿಖಿತ್, ತಿಲಕ್, ದರ್ಶನ್ ಎಲ್ಲ ಮುಂದೆ ಚಚಲ ಆಡ್ಕೊಂಡು ಹೊಂಟೋಗಿದ್ದಾರೆ. ನಾನು ಮತ್ತೆ ತೇಜ್ ಮಾತ್ರ ಒಂಚೂರು ಹಿಂದೆ ಉಳ್ಕೊಂಬಿಟ್ಟಿದ್ದೀರಿ. ಯಪ್ಪ, ಈ ವಿಂಡ್ ಬ್ಲಾಸ್ಟಿಗೆ ಅವಾಗಲೇ ಕ್ರೂಸ್ ಕಂಟ್ರೋಲ್ ಹಾಕೊಂಡು ಹೋಗ್ತಾ ಇದ್ದೆ, ಗಾಡಿನ ಆ ಕಡೆ ಈ ಕಡೆ ಮೂವ್ ಆಗುತ್ತಾ. ಯಪ್ಪ, ಈ ರೋಡ್ಗಳು ಅಷ್ಟೇ ವಿಚಿತ್ರ ನೋಡಿ ಹೆಂಗಿದೆ ಅಂತ. ಇವತ್ತಂತೂ ಕ್ರೇಜಿಯಾಗಿತ್ತು. ಬರೋವಾಗ ನಮಗೆ ಆ ಗ್ರೂಪ್ ಸಿಕ್ತು, ಅದೇ ಗ್ರೂಪ್ ಹೋಗೋ ಟೈಮಲ್ಲೇ ನಾವು ಬಿಡ್ತಾಯಿದ್ರಿ. ಬಟ್ ನಮಗೆ ಇನ್ನೂ ಫೋಟೋಸ್ ಬೇಕಾಗಿತ್ತು, ಮತ್ತು ಆರಾಮಾಗಿ ಅವ್ರಿಗೆ ಹೋಗ್ಲಿ ಅಂತ ಬಿಟ್ಬಿಟ್ರಿ. ಸುಮ್ಮನೆ ನಾವು ಯಾಕೆ ಅವ್ರ ಮಧ್ಯದಲ್ಲಿ, ಯಾಕಂದರೆ ಅವ್ರು ಫುಲ್ಲು ಝೆಡ್ ಎಕ್ಸ್ ಟೆನ್ ಆರ್ಗಳು ಅವು ಇವು ಎಕ್ಸಾಸ್ಟ್ಗಳು ಹಾಕ್ಕೊಂಡು ಬಂದಿದ್ರು. ಸುಮ್ಮನೆ ಅವರೊಂದು ಒಳ್ಳೆ ಪ್ರಾಪರ್ ರೈಡ್ ಹೋಗುವಾಗ ನಾವು ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಅವ್ರು ಹೋಗ್ಲಿ, ನಾವು ಆರಾಮಾಗಿ ಫೋಟೋ ಗೀಟೋ ಎಲ್ಲ ಹಿಡ್ಕೊಂಡು ನಿಧಾನಕ್ಕೆ ಹೋಗೋಣ ಅಂತ ನಿಧಾನಕ್ಕೆ ಬಿಟ್ರಿ. ಬರೋವಾಗಂತೂ ಹೆವಿ ಫನ್ ಇತ್ತು ಹೋಗಿ. ಅದ್ರಲ್ಲಿ ವೀಲಿಂಗ್ ಹೊಡೆದಿದ್ದು ಒಂದ ಎರಡ ನಾಲ್ಕೈದು ಸಲ ಹೊಡೆದ ಅವನು ಯಾರೋ, ಅವ್ನ Instagram ಪೇಜು ತಿಲಕ್ ಅವ್ರು ಯಾರೋ ಇಸ್ಕೊತಾ ಇದ್ರು. ಒಟ್ನಲ್ಲಿ ಸರೇ ಹೊಡೆದ. ಒಳ್ಳೆ ಝೀ ನೈನ್ ಹಂಡ್ರೆಡ್ನ ಒಳ್ಳೆ ಸೈಕಲ್ ಥರ ಆಟ ಆಡ್ತಾಯಿದ್ದ ಹೋಗಿ. ಯಪ್ಪ, ಈ ವಿಂಡ್ ಬ್ಲಾಸ್ಟಿಗೆ ಹೆಲ್ಮೆಟ್ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಎಸಿತಾ ಇದ್ದ. ಎಷ್ಟೋ ತನಕ ಬಂದಿದ್ದು ಒಳ್ಳೆ ಫನ್ ಇತ್ತು. ಆದ್ರೂ ವ್ಯೂನೆಲ್ಲ ಎಂಜಾಯ್ ಮಾಡಬೇಕಲ್ವ. ಆರಾಮಾಗಿ ಕ್ರೂಸ್ ಕಂಟ್ರೋಲ್ ಸೆಟ್ ಮಾಡ್ಬಿಡೋಣ ಅಷ್ಟೇ. ನೋಡಿ ಫುಲ್ಲು ಆಕಾಶ ಇರೋದಕ್ಕೆ ಆ ಮೌಂಟೇನ್ ವ್ಯೂ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಇನ್ನೇನು ನಂದಿ ಗ್ರ್ಯಾಂಡ್ ಹತ್ರ ಬಂದರೆ ಇವಾಗ ಇನ್ನೊಂದು ಫನ್ ರೂಟ್ ಸ್ಟಾರ್ಟ್ ಆಗುತ್ತೆ, ಹೊಸ ಚಿಕ್ಕಬಳ್ಳಾಪುರ ರೂಟು. ಅದಿನ್ನ ಎಕ್ಸ್ಟ್ರೀಮ್ ಆಗಿರುತ್ತೆ ಇವಾಗ.
ಈ ಚಿಕ್ಕಬಳ್ಳಾಪುರ ಹೊಸ ರೂಟ್ ಅಂತೂ ನೆಕ್ಸ್ಟ್ ಲೆವೆಲ್ ಹೋಗಿ. ಇಂಥ ಹೆವಿ ವೆಹಿಕಲಲ್ಲೇ ಹಿಂಗೆ ಆಟ ಆಡ್ತಿದ್ದೀನಿ ಅಂತಂದರೆ ಯಾವುದಾದ್ರು ಮಿಡ್ಲ್ ವೇಟ್ ಈ ಡೇಟೋನಾ ಝೀ ನೈನ್ ಹಂಡ್ರೆಡ್ ಅಂತ ವೆಹಿಕಲ್ಸು ಇಂಥ ರೋಡ್ಗೆ ಏಳು ಮಾಡಿಸ್ದಂಗಿರುತ್ತೆ. ಹೆವಿ ಟಾರ್ಕ್ ಇದೆ.
ವಾ, ಕ್ರೇಜಿ ರೈಡು. ಇವ್ರು ತಿಲಕ್ಕು ಮತ್ತು ಲಿಖಿತ್ ಎಲ್ಲೋದ್ರು ಅಂತ ಇನ್ನೂ ಗೊತ್ತಾಗ್ತಾಯಿಲ್ಲ. ಮುಂದೆ ಎಲ್ಲಾದರೂ ಇದ್ದಾರಾ ಅಂದರೆ ಅಲ್ಲೂ ನಿಲ್ಲಿಸಿಲ್ಲ, ಎಲ್ಲೂ ಹೊಂಟೋಗಿದ್ದಾರೆ. ಅದೇ ಅವ್ರು ಹಿಂದೆ ಉಳ್ಕೊಂಡಿರ್ತಾರೆ, ಇಲ್ಲಾಂದರೆ ಫುಲ್ ಮುಂದೆ ಉಳ್ಕೊಂಡಿರ್ತಾರೆ. ಏನೋ ಮುಂದೆ ಎಲ್ಲೋ ಇದ್ದೀನಿ ಅಂತ ಅಂತಿದ್ದಾರೆ, ಬನ್ನಿ ನೋಡೋಣ.
ಅಪ್ಪ, ಒಂದೊಂದ್ಸಲಿ ಹಿಡ್ಕೊಂಡು ಕುಂತ್ಕೊಂಡ್ಬಿಟ್ರೆ ಅಲ್ಲಿ five thousand R P M ದಾಟ್ರೆ ಅದೇ ಗೊತ್ತಾಗಲ್ಲ. ಅಯ್ಯಪ್ಪ, ವಿಂಡಂತೂ ಹೆವಿ, ಆ ಕಡೆ ಈ ಕಡೆ ನೂಗ್ತಾ ಇದೆ. ನಮ್ಮವ್ರು ಇಲ್ಲೇ ನಿಲ್ಲಿಸ್ಕೊಂಡಿರ್ಬೇಕು. ಹಾಂ, ಇಲ್ಲೇ ಇದ್ದಾರೆ.
ಯಪ್ಪ, ಏನೇನು ಹೆವಿ ವಿಂಡು, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ನೂಗ್ತಾ ಇತ್ತು ಅವಾಗಿಂದ.
ಈ ಟೈಮಲ್ಲಿ ಸ್ಪೋರ್ಟ್ಸ್ ಸೂಪರ್ ಸ್ಪೋರ್ಟ್ಸ್ ಇದ್ರೆ
ಹೆವಿ ಫನ್ ಇತ್ತು ಬರೋವಾಗ. ನಾನು ನೀವು ಎಲ್ಲಾದರೂ ಕಾಯ್ಕೊಂಡಿದ್ದೀರನೋ ಅಂತ ನಿಲ್ಸ್ಕೊಂಡು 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 ಬರ್ತಾ ಇದ್ದೀನಿ.
ಓ
ಹಾಂ ಸರಿ, ಚಚ್ಕೊಂಬಂದ್ರಿ.
ಯಪ್ಪ, ಏನು ಇವನು ಹೊಸಕೋಟೆ ಟೋಲಲ್ಲ?
ಹಾಂ, ಒಪ್ಕೊಬಿಟ್ಟೆ.
ಆಹಾ, ಮಳೆ ಬೇರೆ ಸ್ಟಾರ್ಟ್ ಆಯಿತು, ಬಿಡೋಣ. ಬಾಯ್ ಬಾಯ್ ಬಾಯ್. ಇವತ್ತಿನ ರೈಡ್ ಅಂತೂ ಕ್ರೇಜಿ ಆಗಿತ್ತು ಹೋಗಿ. ಅದರಲ್ಲಿ ಇವರಿಬ್ಬರು ಸಿ ನೈನ್ ಹಂಡ್ರೆಡ್ ಇರೋದ್ರಿಂದ ಇವ್ರಿಗೆ ಒಳ್ಳೆ ಕಂಪ್ನಿ ಸಿಕ್ತು ಇವತ್ತು. ಅದರಲ್ಲಿ ಅವನ್ಯಾರೋ ವೀಲಿಂಗ್ ಒಂದು ಸಿಕ್ಕದ್ನಲ್ಲ, ಅವಾಗ ಇನ್ನೂ ಒಳ್ಳೆ ಮಜಾ ಆಯ್ತು ನನಗೂ. ಯಪ್ಪ, ಗಾಳಿ ನೂಗ್ತಾರೆ, ಅದಕ್ಕೆ ಗಾಡಿನೇ ಆ ಕಡೆ ವಾಲ್ತದ. ಆರು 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 ಫುಲ್ ಸಿಸ್ಟಮ್ಮು, ಸೌಂಡೋ ಸೌಂಡ್ ಅದು. ಯಪ್ಪ, ಕಾರ್ನರಿಂಗ್ ಮಾಡೋಕೆ ಒಂಚೂರು ಭಯ, ಹೆವಿ ವೇಟ್ ಇದೆಯಲ್ಲ, ಒಂಚೂರು ಹಂಗೆ ನೋಡ್ಕೊಬೇಕು. ಹೆವಿ ಲೋಡ್ ಆಗಿದೆ ನೋಡ್ರಿ. ಆ ಥರ ಎಕ್ಸಾಸ್ಟ್ ಏನಾದರೂ ಇದ್ದರೆ ಕ್ರೇಜಿಯಾಗಿರುತ್ತೆ ವೀಡಿಯೋ ಮಾಡೋದಕ್ಕೆಲ್ಲ. ನನಗೂ ಒಳ್ಳೆ ಫನ್ನು, ಕೇಳಿಸ್ಕೊಂಡವ್ರಿಗೂ ಹೆವಿ ಫನ್ ಇರುತ್ತೆ. ಇವಾಗಿರೋ ಈ ಸ್ಟಾಕ್ ಎಕ್ಸಾಸ್ಟ್ಗೆ ವಿಂಡ್ನೆಸ್ ಒಂಚೂರು ಜಾಸ್ತಿ ಬಂದೇ ಮುಗೀತು, ಏನೇನು ಕೇಳಿಸಲ್ಲ. ಓಹೋ, ಅದು ಲಾರಿ ಆ ಕಡೆ ಬಿಟ್ಬಿಟ್ಟಿದ್ದಾರೆ. ಹ್ಞೂ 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 ತೇಜಸ್ ಇತ್ಕೊಂಡು ಇಲ್ಲೇನೋ ಕೆಲಸ ಇದೆಯಂತೆ ಫ್ರೆಂಡ್ ಮನೆ ಹತ್ರ, ಅದಕ್ಕೆ ಈ ಕಡೆ ಹೋಗ್ತಾ ಇದ್ದಾನೆ ಅವನು. ಬಾಯ್. ಆಹಾ, ಆ ಇನ್ಲೈನ್ ಫೋರ್ದು ಎಕೋ ಕೇಳಿಸ್ಕೊಳೋದಕ್ಕೆ ಮಜಾ. ಥೂ ನಜ್ಜಿ, ಕರೆಕ್ಟಾಗಿ ಇವಾಗ ರೆಕಾರ್ಡ್ ಆನ್ ಮಾಡಿದೆ, ಹಂಗೆ ಮಳೆ ಸ್ಟಾರ್ಟ್ ಆಗೋಯ್ತು.
ಓಹ್, ತಿಲಕ್ ಅವ್ರು ಆಲ್ರೆಡಿ ಬಂದು ಕಾಯ್ಕೊಂಡಿದ್ದಾರೆ. ಎಷ್ಟೊತ್ತಾಯ್ತು ಬಂದು? ಎಷ್ಟೊತ್ತಾಯ್ತು? ಮಸ್ತಾಗಿತ್ತು ರೈಡ್ ಇವತ್ತಂತೂ. ಅದರಲ್ಲಿ ಅವ್ನು ಸಿಕ್ಕಿದ್ನಲ್ವ, ಅವ್ರು ಸಿಕ್ಕಿದ್ರಲ್ವ, ಅವಾಗೂ ಮಜಾ ಆಯಿತು, ಇವಾಗೂ ಒಳ್ಳೆ ಮಜಾ ಆಯಿತು. ಓಕೆ, ಎಕ್ಸಾಮ್ಸ್ ಎಲ್ಲ ಮುಗಿಸ್ಕೊಳ್ರಿ, ಆದಷ್ಟು ಬೇಗ ಇನ್ನೊಂದು ರೈಡ್ ಮಾಡೋಣ.
ಎಕ್ಸಾಮ್ ಆದ್ಮೇಲೆ ಇನ್ನೊಂದ್ಸಲಿ ಹೋಗೋಣ,
ಹಾಂ, ಪೆನ್ಕೊಂಡ ಆ ಥರ ಯಾವ್ದಾದ್ರು ಲಾಂಗ್ ಹೋಗೋಣ, ಮಸ್ತಾಗಿರುತ್ತೆ ಅದು, ಒಳ್ಳೆ ರೋಡ್ಸ್ ಅದೂ.
ಲಾಂಗ್ ಹೋಗೋಣ ನೆಕ್ಸ್ಟ್ ಟೈಮ್. ಸರಿ, ಸಿಗೋಣ.
ಓಕೆ, ಬಾಯ್. ಹಾಂ ಹಾಂ ಹಾಂ, ಆರ ಫುಲ್ ಸಿಸ್ಟಮ್ ಸೌಂಡ್ ಕೇಳೋಕ್ಕೆ ಒಂದು ಮಜಾ. ಆಹಾ ಯಪ್ಪ, ಮೈಯಲ್ಲಿರೋ ಕೂದಲೆಲ್ಲ ನಿಂತ್ಕೊಂಡ್ಬಿಡುತ್ತೆ ಸೌಂಡ್ ಕೇಳಿದ್ರೆ. ನೋಡಿ, ಟೋಟಲಾಗಿ ಎಷ್ಟು seven ninety six kilometres complete ಮಾಡಿದ್ದೀರಿ. ಇನ್ನೇನೊಂದು ಇನ್ನೂರ ನಾಲ್ಕು ಕಿಲೋಮೀಟರ್ ಅಷ್ಟೇ, ತೌಸಂಡ್ ಕಿಲೋಮೀಟರ್ಸ್ ಆಗೋಗುತ್ತೆ. ಅಬ್ಬಾ, ಗಾಡಿ ಎಲ್ಲ ಫುಲ್ಲು ನೆಂದಿದೆ ಚೂರು ಒಂಚೂರು ಹಂಗೆ ಬಟ್ಟೆಯಲ್ಲಿ ಒರೆಸ್ಕೊಂಬಿಡ್ತೀನಿ. ಸೊ ಎಸ್, ಇವತ್ತಿನ ವಿಡಿಯೋ ಇಷ್ಟೇ. ಅನ್ಎಕ್ಸ್ಪೆಕ್ಟೆಡ್ ರೈಡು, ಇವತ್ತು ಹೋಗ್ಬೇಕಂತಾನೆ ಅಂದ್ಕೊಂಡಿರಲಿಲ್ಲ. ತಿಲಕ್ ಅವ್ರು ಇದ್ಕೊಂಡು ಬನ್ನಿ ಹೋಗೋಣ ಸುಮ್ಮನೆ ಹಂಗೆ ಒಳ್ಳೆ ರೈಡ್ ಇರುತ್ತೆ, ಮಸ್ತಾಗಿ ಮಜಾ ಮಾಡ್ಬೋದು ಅಂದರು. ಆಯ್ತು, ಇನ್ನೇನು ಕರಿತಿದ್ದಾರಲ್ಲ, ಇದೇ ಫಸ್ಟ್ ರೈಡ್ ಅಂತಂತ ಹೋದೆ. ಒಟ್ನಲ್ಲಿ ಕ್ರೇಜಿ ಆಗಿತ್ತು. ಇನ್ನೂ ಹಾರ್ಲಿ ಡೇವಿಡ್ಸನ್ ಇದೆ, ಇಂಟರ್ಸೆಪ್ಟರ್ ಇದೆ, ಈ ಗಾಡಿಗಳ್ದು ರೈಡ್ ವೀಡಿಯೋಸ್ ಬರುತ್ತೆ. ಇನ್ನೇನಿಲ್ಲ, ಹಾಯಾಬೂಸಾ ಇನ್ನೊಂದು two hundred and four kilometres ಹೇಳಿದ್ನಲ್ವ, ಅದಾಯಿತು ಅಂದರೆ first service complete. In depth detail review ಬಿಡ್ತೀನಿ. ಅದಾದಮೇಲೆ ಎಕ್ಸಾಸ್ಟ್ಗೆ ಎಕ್ಸಾಸ್ಟ್ ಎಲ್ಲ ಫನ್ ಸ್ಟಫ್ ಎಲ್ಲ ಆಮೇಲೆ ಇರುತ್ತೆ. ಅದರಲ್ಲಿ ತಿಲಕ್ ಬಂದಿದ್ದರು, ಅವ್ರ ಗಾಡಿ ಎಕ್ಸಾಸ್ಟ್ ನೋಟ್ ಅಂತೂ ನೆಕ್ಸ್ಟ್ ಲೆವೆಲಲ್ಲಿತ್ತು. ನಿಮಗೆಲ್ಲ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ಸೋಷಿಯಲ್ ಮೀಡಿಯಾ ಲಿಂಕ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದರಲ್ಲಿ ಹೋಗಿ ಫಾಲೋ ಮಾಡ್ಕೊಳ್ಳಿ. ನಿಮಗೆ ಲೇಟೆಸ್ಟ್ ಅಪ್ಡೇಟ್ಸ್ ಎಲ್ಲ ಸಿಗ್ತಾ ಇರುತ್ತೆ. ಇವತ್ತಿನ ವೀಡಿಯೋ ಅಂತೂ ನನಗಂತೂ ತುಂಬ ಇಷ್ಟ ಆಯಿತು, ನಿಮಗೂ ಇಷ್ಟ ಆಯಿತು ಅಂತ ಅಂದ್ಕೊತಾ ಇದ್ದೀನಿ. ಸೊ ಎಸ್, ಇವತ್ತಿನ ವೀಡಿಯೋ ಇಷ್ಟೇ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see all soon in the next video. Bye.